ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು. ಶಿಕ್ಷಕ ವಿದ್ಯಾರ್ಥಿ ಜೊತೆ ಎಸ್ಕೇಪ್. ಪಾಠ ಹೇಳಿಕೊಟ್ಟ ಶಿಕ್ಷಕನೇ ವಿದ್ಯಾರ್ಥಿನಿ ಜೊತೆ ಎಸ್ಕೇಪ್. ಮದುವೆ ಆಗಿದ್ದರೂ ವಿದ್ಯಾರ್ಥಿನಿ ಜೊತೆ ಪ್ರೇಮಾಂಕುರ, ಹೆಂಡತಿಗೆ ಕಿರುಕುಳ, ವಿದ್ಯಾರ್ಥಿನಿ ಜೊತೆ ಎಸ್ಕೇಪ್. ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು ಎಂಬ ಗಾದೆ ಮಾತಿದೆ. ಪೋಷಕರು ತಮ್ಮ ಮಕ್ಕಳನ್ನು ಶಿಕ್ಷಕರನ್ನು ನಂಬಿ ಕಳಿಸುತ್ತಾರೆ. ಆದರೆ ಇಲ್ಲೊಬ್ಬ ಕಾಮ ಶಿಕ್ಷಕ ತಾನು ಪಾಠ ಮಾಡಿದ ವಿದ್ಯಾರ್ಥಿನಿಯನ್ನೇ ಪ್ರೇಮದ ಬಲೆಯಲ್ಲಿ ಸಿಲುಕಿಸಿ ಆಕೆಯನ್ನು ಕರೆದುಕೊಂಡು ಎಸ್ಕೇಪ್ ಆಗಿದ್ದಾನೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ, ಯಾರು ಆ ಶಿಕ್ಷಕ ಎನ್ನುತ್ತೀರಾ? ಈ ಸ್ಟೋರಿ ಒಮ್ಮೆ ನೋಡಿ.
ಹೌದು, ಆಸ್ಪತ್ರೆಯಲ್ಲಿ ಮೆಡಿಕಲ್ ಚೆಕಪ್ ವೇಳೆ ತಲೆ ತಗ್ಗಿಸಿಕೊಂಡು ಹೋಗುತ್ತಿರುವ ಶಿಕ್ಷಕ. ಈ ಫೋಟೋದಲ್ಲಿ ಕಾಣಿಸುತ್ತಿರುವ ಶಿಕ್ಷಕನ ಹೆಸರು ಪ್ರವೀಣ್ ಅಂತ. ಈತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರ ಪ್ರತಿಷ್ಠಿತ ಸರ್ಕಾರಿ ಅನುದಾನಿತ ಶ್ರೀ ಕೊಂಗಾಡಿಯಪ್ಪ ಕಾಲೇಜಿನಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದ. ಜೊತೆಗೆ ಎನ್ ಸಿ ಸಿಯಲ್ಲಿ ಶಿಕ್ಷಕನಾಗಿದ್ದ. ಈ ವೇಳೆ ಮಕ್ಕಳಿಗೆ ಶಿಸ್ತಿನ ಪಾಠ ಹೇಳುತ್ತಿದ್ದ ಈತನೇ ಶಿಸ್ತು ತಪ್ಪಿದ್ದಾನೆ. ತನಗೆ ಮದುವೆಯಾಗಿ ಎರಡು ಮಕ್ಕಳಿದ್ದರೂ ಹೆಂಡತಿಗೆ ಕಿರುಕುಳ ನೀಡಿ ಪಾಠ ಹೇಳಿಕೊಟ್ಟ ವಿಧ್ಯಾರ್ಥಿನಿ ಜೊತೆಯಲ್ಲಿ ಚಕ್ಕಂದಾಡಿ ಎಸ್ಕೇಪ್ ಆಗಿದ್ದಾನೆ. ಇನ್ನು ದೊಡ್ಡಬಳ್ಳಾಪುರ ಪೊಲೀಸರು ಬಂಧಿಸುವ ವೇಳೆ ಇಬ್ಬರು ನಿದ್ರೆ ಮಾತ್ರೆ ನುಂಗಿ ಹೈಡ್ರಾಮಾ ಸಹ ಮಾಡಿದ್ದಾರೆ.
ಕಾಲೇಜಿನ ಒಬ್ಬ ಶಿಕ್ಷಕರು ಈ ರೀತಿ ಮಾಡಿದ್ದಾರೆ, ಏನ್ ಹೇಳ್ತೀರಾ ಸರ್?
ಸರ್, ಅದು ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ನಾವು ನಮ್ಮ ನಾನು ಪ್ರಿನ್ಸಿಪಲ್ ಆಗಿ ಮಾತಾಡೋದು, ಇವ್ರ ಮೇಲೆ ಸಣ್ಣ ಪುಟ್ಟ ಅಲಿಗೇಷನ್ಸ್ ಆಗಿಂದಾಗೆ ಬರ್ತಿತ್ತು. ಬಂದರೂ ಕೂಡ ನಮ್ದು ಯಾವುದೇ ದಾಖಲಾತಿ ನಮಗೆ ಸಿಗ್ತಿರ್ಲಿಲ್ಲ. ಅದಕ್ಕಾಗಿ ನಾವು ಯಾವುದೇ ರೀತಿ ಅವ್ರ ಬಗ್ಗೆ ಕ್ರಮಗಳನ್ನ ಜರುಗಿಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸಿದ ಹಾಗೆ ಇವೆಲ್ಲ ಗಾಳಿ ಸುದ್ದಿ ಆ ಕಡೆ ಈ ಕಡೆ ಹರಿದಾಡ್ತಿತ್ತು. ನಮ್ಮ ಸಂಸ್ಥೆಯ ಹಿತದೃಷ್ಟಿಯಿಂದ ಮತ್ತು ಕಾಲೇಜಿನ ಹಿತದೃಷ್ಟಿಯಿಂದ ನಾನೇನನ್ನು ಕೂಡ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಪ್ಲಸ್ ಇದ್ರ ಜೊತೆಗೆ ಅವನ ಜೀವನ ನಿರ್ವಹಣೆಗೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಯಾವುದೇ ರೀತಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ಲಿಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ನಾನು ವೈಯಕ್ತಿಕವಾಗಿ ಪ್ರಿನ್ಸಿಪಾಲ್ ಆಗಿ ನಾಲ್ಕೈದು ಬಾರಿ ಸಭೆನ ಮಾಡಿದ್ದೀನಿ. ಯಾಕೆಂದ್ರೆ ಎರಡು ಕಡೆಯಿಂದಲೂ ಸಭೆನ ಮಾಡಿದ್ದೀನಿ, ಕರೆದು ಸಂಧಾನವನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಇದ್ಯಾವುದು ನನಗೆ ಪೂರ್ಣ ಪ್ರಮಾಣದಲ್ಲಿ ಸ್- ಆಗ್ಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಮೊನ್ನೆ ತುಂಬಾ ದುಃಖದಿಂದ ಈ ಎಪಿಸೋಡ್ ಆದ್ಮೇಲೆ, ಈ ಇನ್ಸಿಡೆಂಟ್ ಆದ್ಮೇಲೆ, ಈ ಘಟನೆ ಆದ್ಮೇಲೆ ನನಗೆ ಮನ್ಸಿಗೆ ಬಹಳ ನೋವಾಗಿದೆ. ಆದ್ರಿಂದ ನಾನು ಈ ವಿಚಾರವನ್ನ ನಮ್ಮ ಆಡಳಿತ ಮಂಡಳಿ ಜೊತೆ ಚರ್ಚೆ ಮಾಡಿದೆ. ಅವರು ತಕ್ಷಣ ಕಾಲೇಜಿನಿಂದ ಆ ಕೆಲಸದಿಂದ ಅವ್ರನ್ನ ತೆಗೆಯೋದಕ್ಕೆ ನಿರ್ಧಾರ ಮಾಡಿ ಅವರು ಅವ್ರನ್ನ ಮೂವತ್ತೊಂದು ಎಂಟು ಇಪ್ಪತ್ತೈದನೇ ತಾರೀಕು ಕಾಲೇಜಿಂದ ವಜಾ ಮಾಡಿದ್ದಾರೆ.
ಇನ್ನು ಮುಂದೆ ನಾವು ಯಾವುದೇ ಶಿಕ್ಷಕನನ್ನ ನಾವು ನೇಮಕಾತಿ ಮಾಡಿಕೊಳ್ಬೇಕಾದ್ರೆ ಬಹಳ ಜಾಗರೂಕತೆಯಿಂದ ಅವರ ಹಿನ್ನೆಲೆ ಎಲ್ಲವನ್ನೂ ಕೂಡ ಪರಿಶೀಲಿಸಿ ಸೂಕ್ತ ತೀರ್ಮಾನಗಳನ್ನ ಕೈಗೊಳ್ಳುವ ಮುನ್ನ ನಾವು ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೊಂತೀವಿ. ಮತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಮುಂದೆ ಈ ತರ ಯಾವುದೇ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ನಾವು ಹೋಗೋದಿಲ್ಲ ಅಂತ ನಾನು ಹೇಳ್ತೀನಿ ಸರ್.
ಸರ್, ಈಗ ಗುರು ಅಂದ್ರೆ ಎಲ್ಲರೂ ಕೂಡ ಒಂದು ಅರ್ಪಣಾ ಭಾವದಿಂದ ನೋಡ್ತಾರೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಗುರುನೇ ಈ ರೀತಿ ಪಾಠ ಹೇಳ್ಕೊಳ್ಳೋ ವಿದ್ಯಾರ್ಥಿನ ಕರ್ಕೊಂಡು ಹೋದ್ರೆ ಸಮಾಜಕ್ಕೆ ಏನ್ ಮೆಸೇಜ್ ಹೋಗ್ತದೆ?
ಹ್ಮ್. ಸಮಾಜಕ್ಕೆ ಕೆಟ್ಟ ಅಭಿಪ್ರಾಯ ಮೂಡುತ್ತೆ ಸರ್. ಮತ್ತೆ ಕಾಲೇಜಿಗೆ ಬರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಗೊಂದಲ ಸೃಷ್ಟಿಯಾಗುತ್ತೆ. ಪ್ಲಸ್ ಅವರ ತಂದೆ ತಾಯಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಅವರು ಬೆ- ಅನುಮಾನ ರೀತಿಯಲ್ಲಿ ನೋಡ್ತಾರೆ. ಇವೆಲ್ಲ ಆಗ್ಬಾರ್ದು. ನಾನು ಕೂಡ ಇದನ್ನ ಖಂಡಿಸ್ತೀನಿ. ಯಾವುದೇ ರೀತಿ ಈ ತರ ಲೋಪಗಳು ಆಗ್ಬಾರ್ದು. ಆಗ್ದಂಗೆ ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಕಾಲೇಜನ್ನ ನಿರ್ವಹಣೆ ಮಾಡೋದಕ್ಕೆ ನಾನು ಯಾವ ಕ್ರಮಗಳನ್ನ ತೆಗೆದುಕೋಬೇಕೋ ತೆಗೊಳ್ತೀನಿ ಸರ್. ಕನ್ನಡ ಕನ್ನಡ ಸರ್.
ಈಗ
ಹಿಂದೆ ಕಂಪ್ಲೇಂಟ್ ಏನು ಬಂದಿಲ್ಲ, ಕಂಪ್ಲೇಂಟ್ ಯಾವುದು ಬಂದಿಲ್ಲ.
ಹ್ಮ್. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರೊಫೆಸರ್ ಆರ್ ಎನ್ ಪಂಚಾಕ್ಷರಯ್ಯ, ಆ, ಪ್ರಾಂಶುಪಾಲರು, ಶ್ರೀ ಕೊಂಗಾಡಿಯಪ್ಪ ಕಾಲೇಜು. ನಾನು ಈ ಕಾಲೇಜಿನಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಕೆಲಸ ಮಾಡಿದ್ದೀನಿ. ನನ್ನ ದುರಂತ ಅಂತಂದ್ರೆ ಈ ವ್ಯಕ್ತಿ ನನ್ನ ಶಿಷ್ಯ, ನನ್ನ ಕಾಲೇಜಿನಲ್ಲಿ ಓದಿ ಹೋಗಿರೋದು ನನ್ನ ದುರಂತ.
ವ್ಯಾಸಂಗ ಮುಗಿಸಿದ ಯುವತಿಗೆ ಇದೇ ತಿಂಗಳು ಹನ್ನೊಂದರಂದು ಮದುವೆ ನಿಶ್ಚಯ ಆಗಿತ್ತು. ಮದುವೆ ಹತ್ತಿರ ಆಗುತ್ತಿದ್ದಂತೆ ಯುವತಿ ಆಗಸ್ಟ್ ಎರಡರಂದು ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. ಮನೆಯವರು ಯಾರೋ ಯುವಕ ಜೊತೆಯಲ್ಲಿ ಹೋಗಿರಬೇಕೆಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಆದರೆ ಪೊಲೀಸರ ತನಿಖೆಯಲ್ಲಿ ಶಿಕ್ಷಕನೇ ಕರೆದುಕೊಂಡು ಹೋಗುವುದು ಬೆಳಕಿಗೆ ಬಂದಿದೆ. ಮೊದಲು ಯುವತಿಯನ್ನು ಕರೆದುಕೊಂಡು ದೆಹಲಿಗೆ ಹೋಗಿದ್ದಾನೆ. ನಂತರ ದೂಕ ದೂರು ದಾಖಲಾದ ಮೇಲೆ ಬೆಂಗಳೂರು ಎಸ್ ಪಿ ಕಚೇರಿಗೆ ಬಂದು ಎಸ್ ಪಿ ಮುಂದೆ ಯುವತಿ ಹೇಳಿಕೆ ನೀಡಿದ್ದಾಳೆ. ನಂತರ ಶಿಕ್ಷಕನೊಂದಿಗೆ ಎಸ್ಕೇಪ್ ಆಗಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದ್ದಾರೆ. ಸ್ನೇಹಿತರ ಹೆಸರು ಮೇಲೆ ದಿನಕ್ಕೆ ಒಂದು ಸಿಮ್ ಬದಲಾಯಿಸಿಕೊಂಡು ಪೊಲೀಸರಿಗೆ ಮಾಹಿತಿ ಸಿಗದ ರೀತಿ ಮಾಡಿದ್ದಾನೆ. ನಂತರ ನಂಜನಗೂಡಿನಲ್ಲಿ ಲಾಡ್ಜಿನಲ್ಲಿದ್ದ ಒಂದರಲ್ಲಿದ್ದ ಮಾಹಿತಿ ತಿಳಿದ ಕೂಡಲೇ ಇಬ್ಬರನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಶಿಕ್ಷಕನ ಹೆಂಡತಿಗೆ ಎರಡು ಮಕ್ಕಳಿದ್ದು ಹೆಂಡತಿಗೆ ವರದಕ್ಷಿಣೆ ಕಿರುಕುಳ ನೀಡಿದ್ದನಂತೆ. ಇದೇ ರೀತಿ ಬೇರೆ ಬೇರೆ ಯುವತಿಯರಿಗೂ ಅಶ್ಲೀಲ ಮೆಸೇಜ್ ಕಳಿಸುತ್ತಿದ್ದ ಎಂದು ಹೆಂಡತಿ ಆರೋಪ ಮಾಡಿದ್ದಾಳೆ.
ಆಗಿ ನಮ್ದು ಹತ್ತು ವರ್ಷ ಆಗುತ್ತೆ ಸರ್ ಈ ವರ್ಷ ನವೆಂಬರ್ಗೆ. ಇವ್ರು ಮದ್ವೆ ಆಗಿ ಎರಡ್ ತಿಂಗಳಿಂದ ಎರಡ್ ತಿಂಗಳಿಗೆ ಗೊತ್ತಾಯ್ತು ನನ್ಗೆ ಇವ್ರು ಬೇರೆ ಅವ್ರ ಸ್ಟೂಡೆಂಟ್ಗಳ ಹತ್ರನೇ ಈ ತರ ಅನೈತಿಕ ಸಂಬಂಧ ಇರೋದು. ಒಂದ್ಸಲ ಏನಾಗುತ್ತೆ ಅಂತಂದ್ರೆ, ಆ ಒಂದ್ ಹುಡ್ಗಿ ಸಂಜೆ ಟೈಮಲ್ಲಿ ಫೋನ್ ಮಾಡ್ಬಿಟ್ಟು ಮೆಸೇಜ್ ಹಾಕಿರ್ತಾಳೆ, ಇಷ್ಟೊತ್ತಲ್ಲಿ ನೀವು ಮೆಸೇಜ್ ಮಾಡ್ತೀರಲ್ಲ ಸರ್, ನಿಮ್ ಹೆಂಡತಿ ಏನನ್ನಲ್ವಾ ಅಂತ. ಅದಕ್ಕೆ ಇವ್ರು ನೀನ್ ಇನ್ಯಾರು, ನೀನು ನನ್ನ ಹೆಂಡ್ತಿನೇ ಅಲ್ವಾ, ಅಂತ ಇವ್ರು ರಿಪ್ಲೈ ಕೊಟ್ಟಿದ್ದಾರೆ.
ಹ್ಮ್.
ನಾನ್ ಕೇಳ್ದೆ, ಯಾಕೆ ಈ ತರ ಎಲ್ಲ ಇದ್ ಮಾಡ್ತಿದ್ದೀರಾ, ಏನು ನಿಮ್ದಿದು ಅಂತ ಕೇಳಿದ್ಕೆ, ಇಲ್ಲ ನಾನು ಆತರ ಇಲ್ಲ, ನನ್ ನನ್ಗೆ ಗೊತ್ತೇ ಇಲ್ಲ ಸರ್. ಚೆನ್ನಾಗ್ ನಂಬಿಸ್ತಾರೆ ಮಾತ್ರ.
ಹ್ಮ್.
ಅವ್ರ ಏನೇ ತಪ್ಪು ಮಾಡಿದ್ರು ಅದನ್ನಿಲ್ಲ ಅಂತಾನೆ ಪ್ರೂವ್ ಪ್ರೂವ್ ಮಾಡೋ ಕ್ಯಾರೆಕ್ಟರ್ ಇವ್ರು.
ಹ್ಮ್.
ಸರಿ ಆಯ್ತು, ನಾನೆಲ್ಲ ದೇವ್ರ ಮೇಲೆ ಹಣ ಇಕ್ಸಿ, ಯಾಕೆಂದ್ರೆ ಮದ್ವೆ ಆಗಿ ಎರಡ್ ತಿಂಗ್ಳಾಗಿತ್ತು ಸರ್. ಈ ವಿಷಯ ನಮ್ ತಂದೆ ತಾಯಿ ಗಮನಕ್ಕೆ ಕೊಡೋದ್ ಬೇಡ ಅನ್ಬಿಟ್ಟು ನಾನೇ ಆ ದೇವ್ರ ದೇವ್ರ ದೀಪದಲ್ಲಿ ಆಣೆ ಇಕ್ಸ್ಬಿಟ್ಟು, ಸರಿ ಇನ್ ಮುಂದಕ್ಕೆ ನಾನು ಇದೇ ಈ ರೀತಿ ಯಾವ್ದೇ ರೀತಿ ಹುಡ್ಗಿರ್ ಹತ್ರನೂ ಮಾತಾಡಲ್ಲ ಅಂತಾನೆ ಹೇಳಿದ್ರು. ಆಮೇಲೆ ಆ ನಮ್ಗೆ ಮಗು ಆಯ್ತು ಸರ್, ಒಂದು ಆ ಗಂಡ್ ಮಗು ಆಗುತ್ತೆ. ಗಂಡ್ ಮಗು ಆಗಿ ಮತ್ತೆ ನಮ್ಮ ಅತ್ತೆ ಅವರೆಲ್ಲ ಒಂಥರ ಹಿಂಸೆನೆ ಕೊಡ್ತಾ ಇದ್ರು ಅಲ್ಲಿ ಮನೇಲಿದ್ದಾಗ. ಆ ಬಳೆ ತಗೊಂಬರೋದು, ಚಿನ್ನದ ಬಳೆ ತಗೊಂಬ, ನಿಮ್ಮ ಅಪ್ಪಂಗೆ ಹೇಳಿ ಸೈಟ್ ಕೊಡ್ಸು, ಸೈಟ್ ಅಲ್ಲಿ ಸೈಟು ನನ್ಗ ನನ್ ಮಗನ ಹೆಸರಿಗೆ ರಿಜಿಸ್ಟರ್ ಮಾಡು, ಇವ್ರು ಹೇಳೋರು. ನನ್ ಗಂಡನು ಕೂಡ ಸೈಟು ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡು ಅಂತ ಹೇಳೋರು.
ಹ್ಮ್.
ಮತ್ತೆ ಸರ್ ಅವರು ಬೇರೆ ಹುಡ್ಗಿರ್ ಹತ್ರ ನಾನು ಎಷ್ಟೇ ವಾರ್ನಿಂಗ್ ಕೊಟ್ರು ಈ ಕೆಲವೊಂದು ಹುಡ್ಗಿರ್ ಹತ್ರ ಈ ತರನೇ ಸ್ಟೂಡೆಂಟ್ಗಳ ಹತ್ರನೇ ಆ ಇದು ಮೆಸೇಜ್ ಮಾಡೋದು ಈ ತರ ಎಲ್ಲ ಮಾಡ್ತಾ ಇದ್ರು. ನನ್ಗೊಂದ್ಸಲ ಸಿಕ್ಕ ಕೇಳ್ದೆ ನಾನು, ಏನ್ರಿ ಈ ತರ ಎಲ್ಲ ಮಾಡ್ತಾ ಇದೀರಲ್ಲ ಮೆಸೇಜಸ್, ಯಾಕೆ ಈ ತರ ಮಾಡ್ತಿದ್ದೀರಾ, ನಾನು ಆಲ್ರೆಡಿ ಒಂದ್ಸಲ ಇನ್ಫಾರ್ಮ್ ಮಾಡಿದೀನಲ್ಲ ನಿಮ್ಗೆ ಅಂತ ಅಂದ್ರುನು ಕೇಳ್ತಾ ಇರ್ಲಿಲ್ಲ.
ಹ್ಮ್.
ಮೆಸೇಜ್ ಮಾಡ್ತಾ ಮಾಡ್ತಾ ಇರೋರು. ಅವಾಗ ಏನ್ ಮಾಡಿದ್ರು ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಡಿಸಪಿಯರ್ ಬರುತ್ತಲ್ಲ ಸರ್, ಅದಿಕ್ಕೊಂಡು ನಾನ್ ಮನೆ ಒಳಗಡೆ ಬರ್ಬೇಕಂದ್ರೆ ಅದೆಲ್ಲ ಡಿಲೀಟ್ ಆಗ್ ಮಾಡೋರು, ಹೊರಗಡೆ ಹೋಗ್ಬೇಕಂದ್ರೆ ಆನ್ ಆಗಿ ಇದ್ ಮಾಡೋರು. ಸರಿ ಆಮೇಲೆ ಈ ಇದ್ರಲ್ಲೇನೆ ನನ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅವಾಗ ಬಿ ಪಿ ಎಂ ಅಂದ್ರೆ ಪೋಸ್ಟ್ ಆಫೀಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ನಾನು ಹೋಗಲ್ಲ ಅಂತ ಅಂದ್ರುನು ನನ್ಗೆ ಇವರೇ ಹೋಗು ಹೋಗು ಅಂತ ಹಿಂಸೆ ಇಕ್ಕಿದ್ರು.
ಹ್ಮ್.
ಸರಿ ಅನ್ಬಿಟ್ಟು ಅಲ್ಲಿ ವರ್ಕ್ ಮಾಡಿದ್ದೆ, ಒಂದು ಒಂದ್ ಮೂರ್ ನಾಲ್ಕ್ ಕಡೆ ವರ್ಕ್ ಮಾಡಿದ್ದೆ ಸರ್. ಲಾಸ್ಟ್ ಒಂದ್ ಕಡೆ ಬಿ ಪಿ ಎಂ ಪೋಸ್ಟು, ಅಂದ್ರೆ ಎರಡ್ ಕೆಲ್ಸನು ನಾನ್ ಯಾವ್ದು ಪೋಸ್ಟ್ ಮಾಸ್ಟರ್ ಕೆಲ್ಸ ಮತ್ತೆ ಪೋಸ್ಟ್ ಇದು ಪೋಸ್ಟ್ ಮ್ಯಾನ್ ಕೆಲ್ಸನು ನಂದೇ ಇತ್ತು. ನಾನು ಹೋಗಲ್ಲ ಅಂತಂದೆ, ಯಾಕೆಂದ್ರೆ ಎರಡ್ ಕೆಲ್ಸನು ನಾನೇ ಮಾಡ್ಬೇಕಾಗುತ್ತೆ, ನಾನು ಹೋಗಲ್ಲ ಅಂತ.
ಹ್ಮ್.
ಇಲ್ಲ ನೀನ್ ಹೋಗು ಅಂತ ನನ್ನನ್ ಬಲವಂತವಾಗಿ ಇವ್ರು ಕಳ್ಸಿದ್ರು.
ಹ್ಮ್.
ಸರಿ ಅನ್ಬಿಟ್ಟು ನಾನು ಹೋದೆ ಸರ್. ಹೋದಾಗ ಇವ್ರು ಏನ್ ಮಾಡೋರು ಅಂದ್ರೆ, ನಾನ್ ಕೆಲ್ಸದ್ ಬ್ಯುಸಿಯಲ್ಲಿ ಬ್ಯುಸಿ ಆಗ್ಬಿಟ್ರೆ ಮನೆಯಲ್ಲೆಲ್ಲ ವರ್ಕ್ ಇರೋದ್ ನನ್ಗೆ. ಸೊ ಅದ್ರಲ್ಲಿ ಇವಳು ಇನ್ವಾಲ್ವ್ ಆದ್ರೆ ಇವ್ರು ಬೇರೆ ಕಡೆ ಅಂದ್ರೆ ಈ ತರ ಸ್ಟೂಡೆಂಟ್ಸ್ಗಳ ಜೊತೆ ಈ ತರ ಮೆಸೇಜ್ಗಳು ಮಾಡೋದಾಗ್ಲಿ ಅದು ಇದು ಮಾಡ್ತಾ ಇರೋರು.
ಹ್ಮ್. ಹ್ಮ್.
ನಂತರ ಆಮೇಲೆ ಏನಾಯ್ತು ಅಂತ ಅಂದ್ರೆ ಸರ್, ನಾನು last two years back pregnant ಆದೆ ಎರಡನೇ ಮಗುಗೆ.
ಹ್ಮ್.
ಪ್ರೆಗ್ನೆಂಟ್ ಆದಾಗಿಂದ ನನ್ನ ನನ್ನನ್ ಕೇರೆ ಮಾಡ್ತಾ ಇರ್ಲಿಲ್ಲ ಸರ್.
ಹ್ಮ್.
ವಾಕಿಂಗ್ ಹೋಗ್ಬೇಕಂದ್ರು ನಮ್ಮ ಅಮ್ಮಂಗೆ ಹೇಳ್ಬಿಡೋರು, ಅತ್ತೆ ನೀವೇ ನೋಡ್ಕೊಳ್ರಿ ಸರಿ ಅನ್ಬಿಟ್ಟು ನಮ್ಮ ಅಮ್ಮ ಬರೋರು, ವಾಕಿಂಗ್ ಎಲ್ಲ ಮಾಡ್ಸೋರು. ಆಮೇಲೆ ಒಂದ್ಸಲ ಏನಾಯ್ತು ಅಂತ ಅಂದ್ರೆ, ಇನ್ನೇನು ಡಿಲ್ವರಿಗೆ ಡಿಲ್ವರಿಗೆ ಇನ್ನೇನು ಎರಡ್ ಮೂರ್ ದಿನ ಇದ್ದಂಗೆ ಸರ್ ಮೆಸೇಜ್ ಬರುತ್ತೆ. ಅದನ್ನ ನನ್ ಮೊಬೈಲ್ ತಗೊಂಡ್ ನೋಡ್ತಾ ನೋಡ್ತಾ ಇರ್ಬೇಕಾದ್ರೆ ಬಂದ್ ಕಿತ್ಕೊಳಕ್ ಅಟ್ಯಾಕ್ ಮಾಡಿದ್ರು. ನಾನು ಬಂದ್ ಕಿತ್ಕೊಳಕ್ ಪ್ರಯತ್ನ ಪಟ್ರು, ನಾನ್ ಹಿಂಗೆ ಇದ್ದೆ, ಜಗ್ಗಾಡ್ದೆ, ಬಿಡ್ಲಿಲ್ಲ.
ಹ್ಮ್.
ತುಂಬಿದ್ ಗರ್ಭಿಣಿನೇ ಅಂತ ನೋಡ್ದಿರಂಗೆ ಅವ್ರು ಕಿತ್ ಕೈಯಲ್ಲಿ ಹಿಂಗೆ ನಾನು ಸ್ಕ್ರೀನ್ ಎಳ್ದ್ಬಿಟ್ಟೆ ಸರ್. ಆ ರಾಡ್ ಬಂದ್ಬಿಟ್ಟು ತಲೆ ಮೇಲೆ ಬಿದ್ದಿದೆ, ಅದು ಪ್ರಜ್ಞೆ ಇಲ್ಲ ಯಪ್ಪನ್ಗೆ, ಡಿಲೀಟ್ ಮಾಡೋದ್ರಲ್ಲೇ ಮಗ್ನ ಇದಾರೆ. ಅವಾಗ ನಾನ್ ಕಿತ್ಕೊಂಡೆ ಮೊಬೈಲ್ ನ, ಕಿತ್ಕೊಂಡಿದ್ಕೆ ಕೆನ್ನೆಗ್ ಹೊಡೆದಿದ್ದಾರೆ ನನ್ಗೆ.
ಅವಾಗ ಕೆನ್ನೆಗೆ ಹೊಡೆದಿದ್ದಾರೆ. ಮತ್ತೆ ನಾನು ಇದನ್ನ ನಮ್ಮ ಮನೇಲಿ ತಿಳಿಸ್ಲಿಲ್ಲ, ಯಾಕೆಂದ್ರೆ ಇನ್ನೇನ್ ಎರಡ್ ಮೂರ್ ದಿನದಲ್ಲಿ ಡಿಲ್ವರಿ ಇದೆ, ಸೊ ಅದರಿಂದ ತಿಳಿಸ್ಲಿಲ್ಲ. ಆಮೇಲೆ ಸುಮ್ನಾದೆ. ಆಮೇಲೆ ಡಿಲ್ವರಿ ಆಗಿ ಡಿಲ್ವರಿಗೆ ಬಂದಿದ್ದಾರೆ ಸರ್, ಬಂದು ಬಿಟ್ಟೋಗಿದ್ದಾರೆ. ಬಿಟ್ಟು ಡಿಲ್ವರಿಗೆ ಬಿಟ್ಟೋದವ್ರು ಬೆಳಿಗ್ಗೆ ಬಿಟ್ಟೋದವ್ರು ಸಂಜೆ ಆದ್ರೂ ಬಂದಿಲ್ಲ.
ಹ್ಮ್.
ಅವರು ಡಿಲ್ವರಿ ಬಿಟ್ಟಿದಾಗ ನರ್ಸ್ಗಳು ಕಳಿಸ್ತಾ ಇದಾರೆ, ಹೋಗಮ್ಮ ನಿಂಗ್ ಪೇನ್ ಬರ್ತಿಲ್ಲ, ಓಡಾಡು ಓಡಾಡು ಅಂತ ಒಂದ್ ಇಪ್ಪತ್ನಾಲ್ಕು ಸಲ ಆಚೆ ಬಂದಿದ್ದೀವಿ.
ಹ್ಮ್.
ಅವಾಗೆಲ್ಲ ಆಚೆ ಬಂದ್ ನೋಡಿದ್ರೆ ನಮ್ಮ ಅಪ್ಪ ನಮ್ಮ ಅಕ್ಕ ಇವ್ರಿಲ್ಲ.
ಹ್ಮ್. ಆದ್ರೆ ಈಗ ಶಾಲೆಗೆ ಹೋಗ್ತಿರೋಂತ ಟೀಚರ್ ಈ ರೀತಿ ಎಲ್ಲ ಮಿಸ್ಬಿಹೇವ್ ಮಾಡಿದ್ರೆ ಈಗ ನಿಮ್ಗೊಂದ್ ಕಡೆ ಅನ್ಯಾಯ, ಮತ್ತೆ ಆ ಬೇರೆ ಮ-
ಸರಿ ಅನ್ ಯಾರ್ಯಾರು ಹೆಣ್ಮಕ್ಳಿಗೆ ಈ ತರ ಆಗೋದ್ ಸಹಿಸಲ್ಲ.
ಹ್ಮ್.
ಯಾಕೆ ಅಂದ್ರೆ ಹೆಣ್ಮಕ್ಳಿಗೆ ನಮ್ ಸಮಾಜದಲ್ಲಿ ಅವ್ರದೇ ಆದಂತ ಗೌರವ ಸ್ಥಾನಮಾನ ಇದೆ. ಅಂತದ್ರಲ್ಲಿ ಇವು ಲೆಕ್ಚರರ್ ಆಗಿ ಇಟ್ಕೊಂಡು ಈ ತರ ಹೆಣ್ಮಕ್ಳಿಗ್ ಮಾಡೋದ್ ಯಾವ ಯಾವ ಮಟ್ಟಿಗೆ ಸರಿ ಅಂತ ಹೇಳಿ.
ಈಗ ನೀವು ಕೇಳಿದ್ರೆ ಏನ್ ಹೇಳ್ತಿದ್ರು ಅವರು? ನೀವು
ನಾನ್ ಕೇಳ ನಾನ್ ಕೇಳಿದ್ಕೆ ಇಲ್ಲ ನಾನ್ ಗೊತ್ತಿಲ್ಲ, ನನ್ ಮೆಸೇಜ್ ಆಯಪ್ಪಂದೇ ಮೊಬೈಲು, ಆಯಪ್ಪಂದೇ ಮೊಬೈಲ್, ಅವ್ರಲ್ದಿರ್ ಇನ್ಯಾರ್ ಕಳ್ಸಕ್ ಸಾಧ್ಯ ಸರ್?
ಹ್ಮ್.
ದೆವ್ವ ಬಂದ್ ಕಳ್ಸುತ್ತಾ?
ಹ್ಮ್.
ನಾನೇ ಕೇಳಿದೆ ಈ ತರ ಮೆಸೇಜ್ ಇನ್ಯಾರು ನೀವೇ ಅಲ್ದಿರಿ ಇನ್ಯಾರು ಇಲ್ಲ, ನನ್ಗೆ ಗೊತ್ತಿಲ್ಲ, ಅದಾಗ ಅದೇ ಹೋಗ್ಬಿಡುತ್ತೆ, ಅದಾಗ ಅದೇ ಹೆಂಗ್ ಹೋಗುತ್ತೆ ಗೊತ್ತಿಲ್ಲ ಸರ್.
ಹ್ಮ್.
ಮಾತಲ್ಲೇ ನಮ್ಮನ್ನ ಯಾಮರ್ಸೋದು,
ಹ್ಮ್.
ಮಾತಲ್ಲೇ ಯಾಮರ್ಸೋದು. ಮತ್ತೆ ಇದು ಏನು ಓ ಸುಳ್ಳುಗಳು, ವಿಪರೀತಿ ಸುಳ್ಳು. ಒಬ್ಬ ಮನುಷ್ಯ ತನ್ನ ಜೈಮನದಲ್ಲಿ ಹೇಳುವಂತ ಸುಳ್ಳನ್ನ ಒಂದೇ ದಿನದಲ್ಲಿ ಹೇಳುವಂತ ಕೆಪಾಸಿಟಿ ಇರೋಂತ ಮನುಷ್ಯ ಇದು.
ನಿಮ್ಗೂ ಕೂಡ ಕಿರುಕುಳ ಕೊಡ್ತಾ ಇದ್ರಾ?
ಹಾ, ಕೊಡ್ತಾ ಇದ್ರು, ಹೊಡೆದಿದ್ದಾರೆ ಸರ್ ನನ್ಗೆ ಈ ವಿಷಯವಾಗಿ ಹೊಡೆದಿದ್ದಾರೆ.
ಹ್ಮ್.
ಪ್ರೆಗ್ನೆಂಟ್ ಇದ್ದಲ್ಲಿ ಗರ್ಭಿಣಿಯಲ್ಲಿ ನನ್ ಕೈ ಮಾಡಿದ್ದಾರೆ. ಅದು ಸಾಲದಕ್ಕೆ ಮತ್ತೆ ಅವ್ರ ಅಕ್ಕದೀರ್ ಬಂದು ಆ, ನಿಮ್ಮ ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಒಂದ್ ಲಕ್ಷ ಕೊಡ್ಸು.
ಹ್ಮ್.
ಆಮೇಲೆ ಸರ್ ಈ ತರ ಎಲ್ಲ ನನ್ಗೆ ತಿಳಿದಾದ್ಮೇಲೆ ನಾವು ಪಂಚಾಯತಿ ಮಾಡಿಸ್ತೀವಿ.
ಹ್ಮ್.
ಅಂದ್ರೆ ನನ್ ಮಗು ಹುಟ್ಟಿದಾದ್ಮೇಲೆ ಆ ಮಗುನ ನೋಡ್ಕೊಳಕ್ಕೂ ಕೂಡ ಬರ್ತಾ ಇರ್ಲಿಲ್ಲ ಸರ್. ನಮ್ಮ ಅಮ್ಮಂಗ್ ಮಗು ಎತ್ಕೊಳಕ್ ಆಗ್ತಿರ್ಲಿಲ್ಲ, ನನ್ಗೆ ಎತ್ ಕೂತ್ಕೊಳಕ್ ಆಗ್ತಿರ್ಲಿಲ್ಲ. ನೈಟ್ ಟೈಮು ಮಗುಗ್ ಹಾಲ್ ಕುಡ್ಸ್ಬೇಕಾದ್ರೆ ಮಗು ಯಾರು ಕೊಡ್ಬೇಕಾಗಿತ್ತು. ಅಂತ ಟೈಮಲ್ಲಿ ಇವ್ರು ಇರ್ತಿರ್ಲಿಲ್ಲ. ನಾನ್ ಇಲ್ಲಿ ಕಂಫರ್ಟ್ ಇರಲ್ಲ, ನಾನ್ ಅಲ್ಲೇ ಬಾಡಿಗೆ ಮನೆಗೆ ಹೋಗಿ ಮನ್ಕೊಂತೀನಿ ಅಂದ್ಬಿಟ್ಟು ಇರ್ತಾನೆ ಇರ್ಲಿಲ್ಲ ಸರ್.
ಹ್ಮ್. ಹ್ಮ್.
ಆಮೇಲೆ ಸರಿ ಅನ್ಬಿಟ್ಟು ನಾ ಒಂದ್ಸಲ ಇನ್ನು ಮಗುವಾಗಿ ಇಪ್ಪತ್ ದಿನಕ್ಕೆ ಕ್ಯಾಂಪ್ಗೆ ಬರ್ತಾರೆ. ಕ್ಯಾಂಪ್ ಇಂದ ಒಂದು ಇದ್ ಬರುತ್ತೆ ಸರ್, ಸೆಲೆಕ್ಟ್ ಆಗಿದ್ದಾರೆ ಎನ್ ಸಿ ಸಿ ಆಫೀಸರ್ಗೆ ಅಂತ. ಅವಾಗ ಏನ್ ಮಾಡಿದ್ರು, ನನ್ಗೆ ನೋಡು ಮರಣ ಶಾಸನ ನೋಡ್ ನಂದು, ಯಾಕ್ರಿ ಹಿಂಗ್ ಹೇಳ್ತಿದ್ದೀರಾ ಅನ್ಬಿಟ್ಟು ನಾನು ತೆಗ್ದ್ ನೋಡಿದ್ರೆ ಅದು you are selected for N C C officer training ಅಂತ, ಎಲ್ಲಿ ನಾಗ್ಪುರದಲ್ಲಿ ಟ್ರೈನಿಂಗ್ ಇದೆ, ಅದನ್ನ ಮರಣ ಶಾಸನ ನೋಡು ಅಂತ ಕೊಟ್ರು.
ಹ್ಮ್. ಹ್ಮ್.
ಸರಿ ಅನ್ಬಿಟ್ಟು ನಾನು ಯಾಕೆ ಈ ತರ ಹೇಳಿದ್ರಿ, ಇನ್ನೇನು ಮೂರ್ ತಿಂಗಳು ಹೆಂಡತಿ ಮಕ್ಳನ್ ಬಿಟ್ಟಿರೋದು ಅದು ನನ್ಗೆ ಅಷ್ಟು ಆ ತರ ನಂಬ್ಸೋರು ಅವ್ರು ನನ್ನನ್ನ.
ಹ್ಮ್. ಅದೇ ಮಾತಲ್ಲೇ ನಂಬಿಕೆ.
ಸರಿ ಅನ್ ಮಾತಲ್ಲೇ ಇದ್ ಮಾಡೋರು ಸರ್.
ಹ್ಮ್.
ಸರಿ ಅನ್ಬಿಟ್ಟು ನಾನು ಬೇಡ ರೀ ಈ ಟೈಮಲ್ಲಿ ಹೋಗ್ಬೇಡ್ರಿ, ನೆಕ್ಸ್ಟ್ ಇದ್ರಲ್ಲಿ ಹೋಗ್ರಿ ಅಂತ. ಇಲ್ಲ ಇಲ್ಲ ಇದು ಬಿಟ್ರೆ ಇನ್ನೊಂದ್ಸಲ ನನ್ಗೆ ಟೈಮ್ ಸಿಗಲ್ಲ ಅಂತ. ಸರಿ ನಾನು ನಮ್ಮಪ್ಪ ಹತ್ರ ಮಾತಾಡಿ ಆಯ್ತು ಹೋಗ್ ಬನ್ರಿ ಅಂತ ಕಳ್ಸ್ಕೊಟ್ರು. ಫೋನ್ ಮಾಡಿದ್ರೆ ಫೋನು ನೈಟ್ ಎಲ್ಲ ಬ್ಯುಸಿನೇ ಸರ್, ಯಾವಾಗ ನೋಡಿದ್ರು ಆನ್ಲೈನೇ ಇರೋದು.
ಹ್ಮ್.
ಏನ್ ಹಿಂಗಿರ್ತೀರಾ ಅಂತಂದ್ರೆ, ಇಲ್ಲ ನಿಮ್ಗೆ ಏನೋ ಯಾಕೆ ಅಂದ್ರೆ ನಾನ್ ಪ್ರೆಗ್ನೆಂಟ್ ಅಲ್ಲೂ ಇದೇ ವಿಷಯ ವಿಷಯವಾಗಿ ನೀವ್ ಇದ್ ಮಾಡಿದ್ರಿ, ಇಲ್ಲ ನಿಮ್ ಸಮಥಿಂಗ್ ಏನೋ ಇದೆ ಅಂತ ನಾನು ಅವಾಗೇ ಹೇಳ್ದೆ.
ಹ್ಮ್
ಇಲ್ಲ ದೊಡ್ಡವ್ರ ಹತ್ರ ಕುಂಡ್ರಿಸಿ ಪಂಚಾಯತಿ ಮಾಡಿಸ್ಬೇಕು ಅಂತ. ಸರಿ ಯಾರನ್ ಕರ್ಸ್ತೀಯೋ ಕರ್ಸು ಮಾತಾಡೋಣ ಅಂತ ಹೇಳಿದ್ರು ಸರ್.
ಹ್ಮ್
ಆಮೇಲೆ ಕ್ಯಾಂಪ್ ಮುಗಿಸ್ಕೊಂಡ್ ಬರ್ತಾರೆ. ಬಂದಾಗ ಮೊಬೈಲ್ ಅಲ್ಲಿ ಇಟ್ಟಿದ್ರು, ನೋಡ್ದೆ ಒಂದ್ ಹುಡ್ಗಿಗೆ ಮೆಸೇಜ್ ಮಾಡಿರ್ತಾರೆ, ಲವ್ you ಕಣೆ ಪಪ್ಪಿ ಕೊಡೆ ಅಂತ ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ಗೆ ನಾನ್ ಅದನ್ ಕೇಳಿದ್ಕೆ ಆ ಸ ಇವಳು ನಮ್ಮ ಅಪ್ಪವರೆಲ್ಲ ಬಂದಿದ್ರು ಸರ್.
ಹ್ಮ್ ಹ್ಮ್
ಅವತ್ತೇನ್ ಮಾಡಿದ್ದಾರೆ ಅಂದ್ರೆ ಹೊಡೆದ್ಬಿಟ್ಟು ನನ್ಗೆ ಮೊಬೈಲ್ ಹಿಂಗ್ ಇಟ್ಕೊಂಡಿದೀನಿ, ಕೈಯೆಲ್ಲ ನುಲ್ಚಿಕ್ಬಿಟ್ಟಿದ್ದಾರೆ.
ಹ್ಮ್
ಮಗು ಎರಡ್ ದಿವಸ ಮಗು ಎತ್ಕೊಳಕ್ ಆಗ್ಲಿಲ್ಲ ಸರ್ ನನ್ಗೆ.
ಈಗ ಏನಾಗಿದೆ? ಇವತ್ತು ಏನಾಗಿದೆ? ಈಗ ಮತ್ತೆ ಕರ್ಕೊಂಡ್ ಬಂದಿದಾರಾ ಪೊಲೀಸ್ನವರು?
ಇವತ್
ಅರೆಸ್ಟ್ ಆಗಿದ್ರ?
ಹಾ ಅವಾಗೆ ಆತರ ಮಾಡಿದ್ರ.
ಹ್ಮ್
ಆಮೇಲೆ ಸರಿ ಅನ್ಬಿಟ್ಟು ನಾವು ಪಂಚಾಯತಿ ಕರೆದ್ವಿ ನಮ್ ನೆಂಟ್ರು ಇಷ್ಟ್ರನ್ನೆಲ್ಲ. ಅವಾಗ ಇವ್ರು ಬರ್ಲಿಲ್ಲ. ಅವ್ರ ಅಕ್ಕ ಅವ್ರ ಅಮ್ದಿರ್ ಬಂದ್ಬಿಟ್ಟು ನನ್ಗೆ ಬೈದವ್ರು, ಅವ್ನ್ ಗಂಡ್ಸು ಅವನು ಹೋಗ್ತಾನೆ ಹುಡ್ಗಿರ್ ಜೊತೆ ಇರ್ತಾನೆ. ಅದಕ್ಕೂ ಸರ್ ಅದಕ್ಕೂ ಮುಂಚೆ ಆ ಹುಡ್ಗಿನ್ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡ್ ಹೋಗಿದ್ದಾರೆ.
ಹ್ಮ್ ಹ್ಮ್
ಇವಾಗ ಆ ಹುಡ್ಗಿನ ದೇವಸ್ಥಾನಕ್ಕೂ ಕರ್ಕೊಂಡ್ ಹೋಗಿದ್ದಾರೆ, ಹೋಟ್ಲಿಗೂ ಕರ್ಕೊಂಡ್ ಹೋಗಿದ್ದಾರೆ. ಅದೊಂದ್ ನನ್ ತಮ್ಮ ವಿಡಿಯೋ ಮಾಡಿ ಕಳ್ಸಿದ್ದ ನನ್ಗೆ.
ಹ್ಮ್
ಅದನ್ ಕೇಳಿದ್ಕೆ ಏನು ಹೋಟ್ಲಿಗೆ ಹೋಗಿದ ತಕ್ಷಣ ಇದಾಗ ಹೋಗುತ್ತಾ, ಹೋಗ್ತೀವಿ ಆಸ್ ಎ ಸ್ಟೂಡೆಂಟ್ ಹೋಗ್ತೀವಿ.
ಹ್ಮ್
ಈ ನೀವ್ ಒಬ್ರೇ ಹೋಗೋದಕ್ಕೂ ಆ ಹುಡ್ಗಿ ಒಬ್ರು ನೀವೊಬ್ರೇ ಹೋಗೋದಕ್ಕೂ ಜಾಸ್ತಿ ಜನ ಹೋಗೋದಕ್ಕೂ ವ್ಯತ್ಯಾಸ ಇರಲ್ವಾ? ವಯಸ್ಸು ಬಂದಿರೋ ಹುಡ್ಗಿನ ಏನ್ ಕರ್ಕೊಂಡ್ ಹೋಗ್ಬೇಕು ಅಂದ್ರೆ ಅದು ನಾನು ಇರೋದೇ ಹಿಂಗೆ
ಹ್ಮ್ ಫೈನಲ್ ಏನಾಗ್ಬೇಕು ಈಗ ನಿಮ್ಗೆ?
ಸರ್. ಅವ್ರ ಶಿಕ್ಷೆ ಆಗ್ಲಿ ಸರ್ ಅಷ್ಟೇನೆ.
ಹ್ಮ್
ಈ ರೀತಿ ನಮ್ಗೆ ತುಂಬಾನೇ ಮೋಸ ಮಾಡಿದ್ದಾರೆ. ಯಾವ ವರದಕ್ಷಿಣೆ ಕಿರುಕುಳನು ಕೊಟ್ಟಿದ್ದಾರೆ, ಮನೆ ಕಟ್ಕೊಡಿ ಅಂತಾನೂ ನಮ್ಗ್ ಬಲವಂತ ಮಾಡಿದ್ರು, ಹೊಡೆದಿದ್ದಾರೆ, ಬ ಬಸ್ರಿನಲ್ಲಿ ಹೊಡೆದಿದ್ದಾರೆ, ಬಾಣ್ತಿನಲ್ಲಿ ಹೊಡೆದಿದ್ದಾರೆ. ಅವ್ರಿಗೆ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಸರ್.
ಓಕೆ.
ನಮ್ಗೆ ನಮ್ಮಂತ ನೊಂದಿರೋ ಹೆಣ್ಮಕ್ಳುಗಳಿಗೆ ನ್ಯಾಯ ಸಿಗ್ಬೇಕು.
ಒಟ್ಟಾರೆ ಪಾಠ ಹೇಳಿಕೊಟ್ಟ ಶಿಕ್ಷಕನೇ ಯುವತಿಯ ಜೊತೆಯಲ್ಲಿ ಪ್ರೇಮದಾಟ ಆಡಿ ಇಡೀ ಶಿಕ್ಷಕ ಸಂಕುಲವೇ ತಲೆ ತಗ್ಗಿಸುವಂತೆ ಮಾಡಿದ್ದಾನೆ. ಇನ್ನು ಘಟನೆ ತಿಳಿಯುತ್ತಿದ್ದಂತೆ ಕಾಲೇಜು ಆಡಳಿತ ಮಂಡಳಿ ಶಿಕ್ಷಕನನ್ನು ವಜಾ ಮಾಡಿದೆ. ಶಿಕ್ಷಕನನ್ನು ಬಂಧಿಸಿದ ಪೊಲೀಸರು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.